ಸ್ನೇಹಿತರೆ ನಮಸ್ಕಾರ. ಇದೇನು 16 ಕಣ್ಣಿನ ಬಾವಿ, ಒಂದು 600 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ 16 ಕಣ್ಣಿನ ಬಾವಿ ಈ ನಮ್ಮ ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿ ಏನು ದಿನನಿತ್ಯ ಏನು ಆ ಕಡೆ ತುಮಕೂರಿಂದ ಈ ಕಡೆ, ನೆಲಮಂಗಲದಿಂದ ಈ ಕಡೆ, ಬೆಂಗಳೂರಿಂದ ಈ ಕಡೆ, ದೇವನಹಳ್ಳಿ ಈ ಕಡೆ ಮಾರ್ಗದಿಂದ ಬಂದು ಏನು ನಮ್ಮ ಹಳೆ ಬಸ್ ನಿಲ್ದಾಣದಲ್ಲಿ ಎಷ್ಟೋ ಒಂದು ಸಾವಿರಾರು ಜನ ದಿನ ಬೆಳಗ್ಗೆ ಬಂದು ಹೋಗುವಂಥ ಇಂಥ ಒಂದು ಜಾಗದಲ್ಲಿ ಹುಚ್ಚ ಒಯ್ಯೋಕ್ಕೆ, ಕಸ ಹಾಕೋಕ್ಕೆ, ಗಲೀಜು ಮೂತ್ರ ಮಾಡೋಕ್ಕೆ ಇಂಥದಕ್ಕೆಲ್ಲ ಬಳಸ್ಕೊಂಡು ಇವತ್ತು ನಮ್ಮ ದೊಡ್ಡಬಳ್ಳಾಪುರದ ಒಂದು ಮರ್ಯಾದೆ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನಗರಸಭೆಯವರು ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಅದರ ಸ್ವಚ್ಛತೆಯನ್ನು ಕಾಪಾಡುವಂಥ ಕೆಲಸ ಆಗಬೇಕು. ದೊಡ್ಡಬಳ್ಳಾಪುರದ ಒಂದು ಇತಿಹಾಸ ಇರತಕ್ಕಂಥ ಒಂದು ಹೆಸರನ್ನ ಒಂದು ಉಳ್ಸೋಕ್ಕೆ ಎಲ್ಲರನ್ನೂ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.